ಹಾಯ್ ಎಲ್ಲ ನಮಸ್ತೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಈ ಒಂದು ವಿಷಯ ಏನಿದೆ, ಸಮಾಜದಲ್ಲಿ ಪ್ರಸ್ತುತ ನಡೀತಿರುವಂತ ಕೆಲವೊಂದಿಷ್ಟು ಅಮಾನವೀಯ ಘಟನೆಗಳ ಬಗ್ಗೆ ಹೇಳುವಂಥದ್ದು, ಹಾಗೆ ತೋರಿಸುವಂಥದ್ದು, ಏನೆಲ್ಲ ಆಗ್ತಾ ಇದೆ, ಏನ್ ಘಟನೆ, ಏನ್ ವಿಚಾರ ಅಂತಂದ್ರೆ ನಿಮ್ಗೆ ಗೊತ್ತಿದೆ ಅನ್ಕೊಳ್ತೀನಿ. ನಿನ್ನೆ ಪತ್ರಿಕೆಯಲ್ಲಿ ಓದಿರ್ತೀರಾ, ಚಾಮರಾಜನಗರ ಜಿಲ್ಲೆಯ ಒಂದು ಸರ್ಕಾರಿ ಶಾಲೆಯಲ್ಲಿ ದಲಿತ ಮಹಿಳೆ ಒಬ್ಬರನ್ನ ಅಲ್ಲಿನ ಅಡುಗೆ ಕೆಲಸವನ್ನು ನಿರ್ವಹಿಸೋದಕ್ಕೆ ನೇಮಕ ಮಾಡಿರ್ತಾರೆ. ಸೊ ಯಾವಾಗ ಅವ್ರ ನೇಮಕ ಆಗುತ್ತೆ, ಆ ಶಾಲೆಯಲ್ಲಿದ್ದಂತ 21 ವಿದ್ಯಾರ್ಥಿಗಳನ್ನ, ಅಂದ್ರೆ ಅವರು ಮೇಲ್ಜಾತಿಯವರು, ಅವರನ್ನ ಶಾಲೆಯಿಂದ ಬಿಡಿಸಿ ಕರ್ಕೊಂಡು ಹೋಗಲಾಗುತ್ತೆ. ಇನ್ನು 9 ಜನ ಮಕ್ಕಳ TC ಕೊಡಿ ನಮ್ಗೆ ಅಂತ ಅರ್ಜಿ ಹಾಕ್ತಾರೆ. ಯಾಕೆ, ಕಾರಣ ಏನು ಅಂತಂದ್ರೆ, ಆ ಒಂದು ಮಹಿಳೆ ಅಲ್ಲಿ ಏನು ಅಡಿಗೆ ಕೆಲಸಕ್ಕೆ ನೇಮಿಸಿರ್ತಾರೆ, ಆಕೆ ದಲಿತ ಮಹಿಳೆ ಅನ್ನೋ ಒಂದು ಕಾರಣಕ್ಕೆ. ನಿಜಕ್ಕೂ ಈ ಒಂದು ಪ್ರಸ್ತುತ ದಿನಮಾನಗಳಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ತಂತ್ರಜ್ಞಾನ ಯುಗದಲ್ಲಿ ಇನ್ನೂ ಕೂಡ ಅಸ್ಪೃಶ್ಯತೆ, ಈ ಒಂದು ಜಾತಿ ವ್ಯವಸ್ಥೆ, ಈ ರೀತಿಯಾದಂತಹ ಕೆಲವೊಂದಿಷ್ಟು ಅಮಾನವೀಯ ಮನಸ್ಸಿನ ಮತ್ತು ಹೇಯ ಮನಸ್ಸಿನ ಮತ್ತು ನಿಷ್ಕೃಷ್ಟ ಮನಸ್ಸಿನ ವ್ಯಕ್ತಿಗಳು ಇದ್ದಾರೆ ಅಂತಂದ್ರೆ ನಿಜಕ್ಕೂ ಕೂಡ ನಂಗೆ ಆಶ್ಚರ್ಯ ಅನ್ಸುತ್ತೆ. ಅದು ಬಾಬಾ ಸಾಹೇಬರು ಕೂಡ ತಮ್ಮ ಜೀವಿತಾವಧಿಯ ಕೊಟ್ಟ ಕಡೆಯ ದಿನಗಳಲ್ಲಿ ನಾನು ಹಿಂದೂ ಆಗಿ ಸಾಯಲಾರೆ ಅಂತ ಬೌದ್ಧ ಧರ್ಮಕ್ಕೆ ಮತಾಂತರ ಆದ್ರು. ಯಾಕೆ ಅಂತಂದ್ರೆ ನಮ್ಮಲ್ಲಿ ಎಲ್ಲವೂ ಸರಿ ಇದೆ, ಆದ್ರೆ ಜಾತಿ ವ್ಯವಸ್ಥೆಯೊಂದನ್ನು ಬಿಟ್ಟು. ಇಲ್ಲಿ ಇವತ್ತಿಗೂ ಕೂಡ ನೀವೇನಾದ್ರೂ ಕೆಲವೊಂದು ಹಳ್ಳಿ ಭಾಗಗಳಿಗೆ ಹೋದ್ರೆ, ನಾನು ನಗರ ಪ್ರದೇಶಗಳಲ್ಲಿ ಇಲ್ಲ ಅಂತ ಹೇಳ್ತಿಲ್ಲ, ಹಳ್ಳಿ ಭಾಗಗಳಿಗೆ ಹೋದ್ರೆ ಸ್ವತಃ ನಾನು ಕೂಡ ಇದನ್ನ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಸ್ವತಃ ನಮ್ಮ ಜಮೀನಿಗೆ ಬರ್ತಕ್ಕ ಕೆಲಸಕ್ಕೆ ಬರುವಂತ ಕೆಲವೊಂದಿಷ್ಟು ದಲಿತ ಮಹಿಳೆಯರಿಗೆ ಅವ್ರಿಗೆ ಕುಡಿಯೋ ನೀರನ್ನ, ಅಂದ್ರೆ ಊಟ ಆದ್ಮೇಲೆ ಜಮೀನಲ್ಲಿ ಕೆಲಸ ಮಾಡೋದ್ಮೇಲೆ ಕುಡಿಯೋ ನೀರನ್ನ ಹಿಂಗ್ ಕೈಯಿಂದ ಹಾಕ್ತಾರೆ, ಹಿಂಗ್ ಬೋಸಲ್ಲಿ ಕುಡಿತಾರೆ. ನೀವು ಹಿಂದಿನ ಮಹಾನಾಯಕ ಧಾರಾವಾಹಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಆ ನೀರನ್ನ ಹಾಕ್ತಾರೆ ಕುಡಿಯೋದಕ್ಕಲ್ಲಿ ಮೇಲ್ಜಾತಿಯವರು ಬಾವಿಯಿಂದ ತೆಗೆದು, ಅದೇ ಪದ್ಧತಿಯನ್ನ ಅನುಸರಿಸ್ತಾರೆ. ಆತರ ಇನ್ನೂ ಕೂಡ ವ್ಯವಸ್ಥೆ ಇದೆ, ಜೀವಂತ ಇದೆ. ಈಗಲೂ ಕೂಡ ಕೆಲವೊಂದು ಹಳ್ಳಿಗಳಿಗೆ ಹೋದ್ರೆ ನಿಮ್ಗೆ ಆ ರೀತಿ ವ್ಯವಸ್ಥೆಗಳು ಕಂಡು ಬರುತ್ತೆ. ಇನ್ನು ಹೋಟೆಲ್ಗಳಲ್ಲೂ ಅಷ್ಟೇ, ಮೇಲ್ಜಾತಿಯವರು ಕೂತ್ಕೊಳ್ಳೋಕೆ ಟೇಬಲ್ಗಳನ್ನ ಹಾಕಿರ್ತಾರೆ, ಕೆಳಜಾತಿಯವರು ಕೆಳಗಡೆ ಕೂತ್ಕೋಬೇಕು. ಅಂಡ್ ಅವ್ರ ಮನೆಯಿಂದಾನೇ ಕೆಲವೊಂದಿಷ್ಟು ಟೀ ಲೋಟಗಳನ್ನ ತರಬೇಕು ಅವರು ಮನೆಯಿಂದಾನೆ. ಮತ್ತೆ ಯಾರಾದ್ರೂ ಮೇಲ್ವರ್ಗದವ್ರ ಮನೆಗೆ ಬಂದ್ರೆ ಅವ್ರಿಗೆ ಸಪರೇಟ್ ಆಗಿ ಟೀ ಕಪ್ಗಳನ್ನ ಜೋಡಿಸಿಟ್ಟಿರ್ತಾರೆ. ನಿಜಕ್ಕೂ ಈ ಘಟನೆ ಇವೆಲ್ಲ ಏನು ಸೂಚಿಸ್ತವೆ ಅಂತಂದ್ರೆ, ಇವತ್ತು ಕೆಲವೊಂದಿಷ್ಟು ಜನ ಸಂವಿಧಾನವನ್ನು ಎದೆಗೆ ಹೊತ್ಕೊಂಡು ಓಡಾಡ್ತಾರೆ, ಕೆಲವು ನಾಯಕರು ಅನ್ಸ್ಕೊಂಡವ್ರು. ಅದೇನ್ ಮೇಲ್ನೋಟಕ್ಕೋ ಅಥವಾ ಏನವ್ರ ವೋಟ್ ಬ್ಯಾಂಕಿಗೂ ಗೊತ್ತಿಲ್ಲ. ನಾವು ಸಂವಿಧಾನದ ಆಶಯಗಳನ್ನ ರಕ್ಷಿಸ್ತೀವಿ, ದಲಿತರಿಗೆ ಅದನ್ನ ಮಾಡ್ಬಿಡ್ತೀವಿ, ಇದನ್ನ ಮಾಡ್ತೀವಿ. ದಲಿತರಿಗೆ ಪ್ರತಿ ಗ್ರಾಮಗಳಲ್ಲಿ ನಡೆಯುವಂತ ಶೋಷಣೆಯನ್ನ ಮೊದಲು ತಪ್ಪಿಸಿ. ಇವತ್ತು ಕೆಲವೊಂದು ಹಳ್ಳಿಗಳಲ್ಲಿ ದಲಿತರ ದೇವಸ್ಥಾನ ಪ್ರವೇಶ ಮಾಡೋದಕ್ಕೆ ಬಿಡಲ್ಲ. ಎಲ್ಲೋ ನೀವು ಕೆಲವು ಕುತ್ಕೊಂಡು ನಾಲ್ಕು ಸೋಷಿಯಲ್ ಮೀಡಿಯಾಗಳಲ್ಲಿ ಏನೋ ಒಂದು ಪೋಸ್ಟ್ಗಳು ನೋಡಿದ ತಕ್ಷಣ ಮೀಸಲಾತಿಯಿಂದ ಹಂಗಾಗ್ತಾ ಇದೆ, ರಿಸರ್ವೇಶನ್ ಕೊಟ್ಟು ಹಿಂಗ್ ಮಾಡ್ತಾರೆ. ಇವತ್ತಿಗೂ ರಿಸರ್ವೇಶನ್ ಕಟ್ಟ ಕಡೆಯ ಸಮಾಜದ ಶೋಷಣೆಗೊಳಗಾದ ವ್ಯಕ್ತಿಗೆ ತಲುಪ್ತಾ ಇಲ್ಲ. ಅದಕ್ಕೆ ಇವತ್ತಿಗೂ ರಿಸರ್ವೇಶನ್ ಬೇಕು. ಅದು ಇನ್ನೂ ಸರಿಯಾಗಿ ಇಂಪ್ಲಿಮೆಂಟ್ ಆಗಿಲ್ಲ. ಬರೀ ನೀವು ಮೀಸಲಾತಿಯನ್ನ ಕೊಟ್ರೆ ಸಾಲದು, ಅದು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಆಗ್ಬೇಕು, ಅವ್ರಿಗೆ ತಲುಪಬೇಕು, ಆ ಜನಗಳ ಮೇಲೆ ಬರಬೇಕು. ಯಾವಾಗ ಬರೋದು? ಇವತ್ತಿಗೂ ಖಂಡಿತವಾಗಿಯೂ ಅವರು ಸಫರ್ ಆಗ್ತಾ ಇದ್ದಾರೆ, ಶೋಷಣೆ ನಡೀತಾ ಇದೆ.
ಎಲ್ಲಿವರೆಗೂ ನಮ್ಮ ಹಿಂದೂ ಧರ್ಮದಲ್ಲಿ ಜಾತಿ ವ್ಯವಸ್ಥೆ, ನಮ್ಮಲ್ಲೇ ನಾನದು ನಾನಿದು, ಆ ಜಾತಿ ಈ ಜಾತಿ ಅನ್ನೋದು ಹೋಗೋದಿಲ್ವೋ ಅಲ್ಲಿವರೆಗೂ ಮತಾಂತರ ಅನ್ನೋದು ತಪ್ಪಲ್ಲ. ಯಾಕೆ ಹಲವಾರು ದಲಿತ ಸಮುದಾಯದವರು ಕ್ರಿಶ್ಚಿಯನ್ ಧರ್ಮಕ್ಕೆ ಕನ್ವರ್ಟ್ ಆಗ್ತಾರೆ ಅಂದ್ರೆ ಕನ್ವರ್ಟ್ ಆಗ್ತಾರೆ ಅನ್ನೋದಕ್ಕಿಂತ ಮಾಡಿಸ್ತಾರೆ, ಆ ರೀತಿ ಆಶೆ ಆಮಿಷಗಳನ್ನ ಅವ್ರಿಗೆ ಒಡ್ಡಿ ಇನ್ನೇನೋ ಮಾಡ್ತಾರೆ. ಯಾಕೆ ಅಂತಂದ್ರೆ ಪರಿಸ್ಥಿತಿ ಹಂಗಿದೆ. ನಮ್ದು ಈ ಒಂದು ಧರ್ಮದಲ್ಲಿ ಸಾವಿರಾರು ಜಾತಿಗಳು ಮಾಡ್ಕೊಂಡಿದ್ದೀವಿ, ನಮ್ಮಲ್ಲೇ ನಾನ್ ಮೇಲು ನೀನ್ ಕೀಳು ಅನ್ನೋ ಒಂದು ಆಚರಣೆಗಳಿದೆ, ಶೋಷಣೆ ಮಾಡ್ತಾರೆ. ಪಾಪ ಅವ್ರನ್ನ ಏನ್ ಮಾಡೋದು, ಏನ್ ಮಾಡ್ಬೇಕು? ಇಷ್ಟೆಲ್ಲ ಎಜುಕೇಶನ್ ಪಡ್ಕೊಂಡು ಎಲ್ಲೋ ಒಂದ್ 4 ಜನ ಇಂಪ್ರೂವ್ ಆದ ತಕ್ಷಣ ಆ 4 ಜನ ತೋರಿಸ್ಬಿಟ್ಟು ನೋಡಿ ಆ ಸಮುದಾಯದಲ್ಲಿ ಎಲ್ಲ ಚೆನ್ನಾಗಿದ್ದಾರೆ ಅಂತ ಹೇಳೋದಲ್ಲ. ಆ ಸಮುದಾಯದಲ್ಲಿ ಆ ಒಂದು ಕಮ್ಯುನಿಟಿಯಲ್ಲಿ ಇವತ್ತಿಗೂ ಕೂಡ ಕಷ್ಟವನ್ನು ಪಡ್ತಾ ಇರುವಂತವ್ರು, ಹಳ್ಳಿಗಳಲ್ಲಿ ಶೋಷಣೆಗೊಳಗಾಗ್ತಾ ಇರುವಂತವ್ರು ಸಾವಿರಾರು ಜನ. ಮೊನ್ನೆ ಅಷ್ಟೇ ಯಾದಗಿರಿ ಒಂದು ವಿಡಿಯೋ ನೋಡಿದ್ರೇನು, LLB ಮುಗಿಸಿರ್ತಾನ ಆ ಯುವಕ, ಅವ್ರ ಊರಿಗೆ ಬಂದಿರ್ತಾನೆ, ಆತನ ದಾರಿ ನಿಲ್ಸ್ಕೊಂಡು ಕೇಳ್ತಾರೆ, ಹೇ ನೀನು ಈ ಜಾತಿಗೆ ಸೇರ್ತಂತಾನೆ ಹಂಗೆ ಹಿಂಗೆ ಅಂತ ಮಾತಾಡ್ತಾರೆ. ಅವ್ರ ಮೇಲೆ ಆಲ್ರೆಡಿ ಕೇಸ್ ಕೂಡ ಆಗಿದೆ ಜಾತಿ ನಿಂದನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಹೋಗ್ಬೇಕಿದು, ಇದು ಹೋದಾಗ ಮಾತ್ರ ನಾವೆಲ್ಲರೂ ಒಂದು, ನಾವೆಲ್ಲರೂ ಸಮಾನರು ಅಂತ ಬಾಳ್ದಾಗ ಮಾತ್ರ ನಿಜವಾದ ಬಾಬಾ ಸಾಹೇಬರ ಸಂವಿಧಾನದ ಸಮಾನತೆಯ ಒಂದು ಆಶೆ ಏನಿದೆ ಅದಕ್ಕೆ ನಾವು ಮರ್ಯಾದೆ ಕೊಟ್ಟಂತಾಗುತ್ತೆ. ಇಲ್ಲದೆ ಹೊರತು ಸಮಾನತೆ, ಈ ರೀತಿ ಭಾತೃತ್ವ ಅನ್ನೋ ಕೆಲವೊಂದು ವರ್ಡ್ಗಳಿಗೆ ಬರೀ ಪುಸ್ತಕಗಳಲ್ಲೇ ಉಳಿದು ಬಿಡುತ್ತೆ. ಅದು ನಿಜವಾಗ್ಲೂ ಸಮಾಜದಲ್ಲಿ ನಾವು ಆಚರಣೆಗೆ ತರೋಕೆ ಆಗಲ್ಲ ಅದನ್ನ. ಈ ಹಣದ ಆಮಿಷ, ಕೆಲವರಿಗೆ ವಿಪರೀತ ಅಹಂಕಾರ, ವಿಪರೀತ ಗರ್ವ ಇರುತ್ತೆ ತಮ್ಮ ಹಣ, ತಮ್ಮ ಆಸ್ತಿ ಬಗ್ಗೆ. ನಾನು ಅಷ್ಟು ಕೋಟಿಗಿದ್ದೀನಿ, ಅವನ್ ಯಾರೋ ಇವನ್ ಯಾರೋ ಎಲ್ಲ ಕೆಲ್ಸಕ್ಕೆ ಇಟ್ಕೊಂಡು. ಯಾವುದು ಶಾಶ್ವತ ಅಲ್ಲ ಇಲ್ಲಿ. ಹಣ, ನಿಮ್ಮ ಅಂದ ಎಲ್ಲದಕ್ಕೂ ಕೂಡ ಈ ಕಲಿಗಾಲದಲ್ಲಿ ತುಂಬಾ ಕಡಿಮೆ ಟೈಮ್, ಲೆಸ್ ಟೈಮಲ್ಲಿ ಎಲ್ಲ ಚೇಂಜ್ ಆಗಿ ಹೋಗ್ಬಿಡುತ್ತೆ. ಸೊ ಅದಕ್ಕೆ ಓದಿದವರಾದ್ರೂ ದಯವಿಟ್ಟು ನೀವಾದ್ರೂ ಈ ಆಚರಣೆಗಳನ್ನ ನಿಮ್ಮ ಭಾಗಗಳಲ್ಲಿ ನಡೀದೇ ಇರೋ ರೀತಿ ನೋಡ್ಕೊಳಕ್ ಟ್ರೈ ಮಾಡಿ. ಅವೇರ್ನೆಸ್ ಮೂಡಿಸಿ ಜನರಿಗೆ, ಈ ರೀತಿ ಇದೆ, ಕಾನೂನುಗಳಿದೆ, ನಿಮ್ಗೆ ಆದಂತ ಸಂವಿಧಾನ ಸೌಲಭ್ಯ ಕೊಟ್ಟಿದೆ, ವಿಶೇಷ ಮೀಸಲಾತಿ ಇದೆ, ಬನ್ನಿ ಓದಿಸಿ ಮಕ್ಕಳನ್ನ, ಶಿಕ್ಷಣ ಕೊಡಿಸಿ. ಇವತ್ತಿಗೂ ದಲಿತ ಸಮುದಾಯದಲ್ಲಿ ಎಷ್ಟೋ ಮಕ್ಕಳಿಗೆ ಶಿಕ್ಷಣ ಇಲ್ಲ. ನಮ್ಮ ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ಒಂದು ಏಷ್ಯಾ ಖಂಡದಲ್ಲಿ ಹಿಂದುಳಿದ ತಾಲೂಕು ಅಂತ ಕರೀತಾರೆ. ಇವತ್ತಿಗೂ ಕೂಡ ಚಿಕ್ಕ ಚಿಕ್ಕ ಮಕ್ಕಳು ಹತ್ತಿ ಮೆಣಸಿನಕಾಯಿ ಬಿಡಿಸುವಂತ ಕೆಲ್ಸಕ್ಕೆ ಹೋಗ್ತಾರೆ. ಶಿಕ್ಷಣದ ಅರಿವೇ ಅವರಿಗಿಲ್ಲ. ನಾವು ಹಿಂಗ್ ಎಜುಕೇಶನ್ ಪಡಿಬೇಕು, ಮುಂದೆ ನಮ್ಗೆ ಇಷ್ಟೆಲ್ಲ ಮೀಸಲಾತಿ ಇದೆ, ಅವಕಾಶಗಳಿದೆ, ನಾವು ಬೆಳಿಬಹುದು, ಅಧಿಕಾರಿಗಳಾಗ್ಬೋದು ಅನ್ನೋದು ಕಲ್ಪನೆ ಕೂಡ ಅವ್ರ ತಲೆಯಲ್ಲಿ ಇಲ್ಲ. ಕಾರಣ ಅಲ್ಲಿರುವಂತ ಸ್ಥಳೀಯ ರಾಜಕಾರಣಿಗಳು ಹಂಗಿದ್ದಾರೆ, ಸ್ಥಳೀಯ ವ್ಯವಸ್ಥೆಗಳು ಹಂಗಿದೆ, ಸರ್ಕಾರಿ ಶಾಲೆಗಳ ಶಿಕ್ಷಣ ಹಂಗಿದೆ. ಸೊ ಅದಕ್ಕೆ ಆದಷ್ಟು ಈ ರೀತಿ ಎಲ್ಲಾದ್ರೂ ಆಚರಣೆಗಳು ಕಂಡು ಬಾರ್ದ ಅದನ್ನು ವಿರೋಧ ಮಾಡಿ ನೇರವಾಗಿ. ಇವತ್ತು ಯಾರಿಗೂ ಎದುರುವಂತ ಅವಶ್ಯಕತೆ ಇಲ್ಲ. ಸಂವಿಧಾನ, ಕಾನೂನು ಪ್ರತಿಯೊಬ್ಬರಿಗೂ ಸಮಾನ ಅವಕಾಶಗಳನ್ನು ಕೊಟ್ಟಿದೆ. ಎಲ್ಲರೂ ಕೂಡ ಸಮಾಜದಲ್ಲಿ ಸಮಾನವಾಗಿ ಬದುಕ್ಬೋದು, ಬದುಕುವ ಹಕ್ಕಿದೆ ನಮ್ಗೆ, ಸ್ವತಂತ್ರವಿದೆ. ಸೊ ಅದಕ್ಕೆ ಇಂಥ ವಿಚಾರಗಳ ಬಗ್ಗೆ ಎಜುಕೇಟೆಡ್ಗಳು ಹೋರಾಟ ಮಾಡದೆ ಅದರ ವಿರುದ್ಧ ನಿಲ್ಲದೆ ಹೋದ್ರೆ ಈ ರೀತಿ ಆಚರಣೆಗಳು ಇನ್ನಷ್ಟು ಸಮಾಜದಲ್ಲಿ ಹೆಚ್ಚಾಗ್ತವೆ. ಇದೇ ಸಮಾಜಕ್ಕೆ ಬಹುದೊಡ್ಡ ಶಾಪ.